ವಕ್ಫ್ ವಿಚಾರದಲ್ಲಿ ಹೋರಾಟ ಮಾಡುವಂತಹ ಬಿಜೆಪಿಯವರಿಗೆ ಕ್ಯಾಕರಿಸಿ ಉಗಿಬೇಕು. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿಯವರು ಹೋರಾಟ ಮಾಡೋಕೆ ಮುಂದಾಗಿದ್ದಾರಲ್ವ, ಈಗ ಜನಾಂದೋಲನ ಮಾಡಲಿಕ್ಕೆ ಹೋರಾಟ ಮಾಡಿದ್ದಾರೆ ಆಲ್ರೆಡಿ, ಅವ್ರು ಕ್ಯಾಕರ್ಸಿ ಉಗಿಬೇಕು ಅನ್ನುವಂಥ ಆರೋಪವನ್ನು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ತಂಗಡಗಿ. ಬಿಜೆಪಿಯವರು ಈ ಹಿಂದೆ ತಮ್ಮ ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿದ್ರು ಹೇಳಿ? ತಮ್ಮ ಮ್ಯಾನಿಫೆಸ್ಟೋದಲ್ಲಿ ವಕ್ಫ್ ಆಸ್ತಿ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರು ಅವರು 23 ಚುನಾವಣೆ ಸಂದರ್ಭದಲ್ಲಿ. ಆಗ ಅವ್ರ ತಲೆಯಲ್ಲಿ ಮೆದುಳಿತ್ತ ಅಥವಾ ಲದ್ದಿ ಇತ್ತ ಅಂತ ಹೇಳಿ ತಂಗಡಗಿ ಕಿಡಿಕಾರಿದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ 2019-20ರಲ್ಲಿ ವಕ್ಫ್ ಸಂಬಂಧ ಏನೇನಾಗಿವೆ, ಬಿಜೆಪಿ ಅಧಿಕಾರಾವಧಿಯಲ್ಲಿ ನೋಟಿಸ್ ನೀಡಿದಂತಹ ದಾಖಲೆಗಳಿದಾವೆ ಬೇಕಾದ್ರೆ. ಆಗ ಅವ್ರ ಕಿವಿಯಲ್ಲಿ ಹೂವು ಬಾಯಲ್ಲಿ ಉಂಡೆ ಇಟ್ಕೊಂಡಿದ್ರಾ ಅಂತ ಹೇಳಿ ತಂಗಡಗಿ ವ್ಯಂಗ್ಯ ಮಾಡಿದ್ದಾರೆ ಮತ್ತು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅದಕ್ಕೆ ಹೊಂಟಾರಲ್ಲಿ ಇವ್ರು ಯಾರು ಬಿಜೆಪಿ ಅವರು, ಇವರಿಗೆ ಮೊದಲು ಕ್ಯಾಕರ್ಸ್ ಹುಗಿಬೇಕು ಇವರಿಗೆ ಫಸ್ಟು. ಇವ್ರ ಬಜೆಟ್ನ ಏನ್ ಘೋಷಣೆ ಮಾಡ್ರಿ, ಇವ್ರ ಬಜೆಟ್ ತೆಗಿಲಿ, ಬಿಜೆಪಿ ಬಜೆಟ್ ತೆಗಸ್ರಿ. ಇವ್ರದ್ದು ಬಜೆಟ್ ಬುಕ್ದಾಗ ಏನ್ ಪ್ರಿಂಟ್ ಮಾಡ್ರಿ ಇವರು?
ವಕ್ಫ್ ಆಸ್ತಿ ರಕ್ಷಣೆ ಮಾಡಿ.
ರಕ್ಷಣೆ ಮಾಡ್ತೀವಿ, ವಕ್ಫ್ ಆಸ್ತಿ ರಕ್ಷಣೆ ಮಾಡ್ತೀವಿ ಅಂತ ಇವ್ರ ಬಜೆಟ್ ಘೋಷಣೆ ಮಾಡ್ರಲ್ಲ, ನಾಚಿಕಿಲ್ಲ ಇವ್ರಿಗೆ? ಪ್ರಿಂಟ್ ಮಾಡೋ ಹೊತ್ತಿಗೆ ಎಲ್ಲಿ ಹೋಗಿತ್ತು ಇವ್ರಿಗೆ ಬುದ್ಧಿ? ಬುದ್ಧಿ ತಲೆಯಾಗ ಏನ್ರ ಸಗಣಿ ಗಿಗಣಿತ್ತ, ಏನ್ ಮಿದುಳಿತ್ತ? ಅವಾಗ ನಾಚಿಕೆ ಬರಲ್ಲ. ಅವಾಗ ಬಜೆಟ್ ಬುಕ್ದಾಗ ಬರಕ್ ನಾಚಿಕೆ ಬರಲ್ಲ ಬಿಜೆಪಿಗೆ. ಅವಾಗ ವಕ್ಫ್ ಆಸ್ತಿ ರಕ್ಷಣೆ ಬೇಕಾಗಿತ್ತು. 19-20ರಾಗ ಇದೇ ಕನಕಗಿರಿ ಕ್ಷೇತ್ರದಾಗ ಎಲ್ಲೆಲ್ಲಿ ನೋಟಿಸ್ ಕೊಟ್ರ ಕೊಡ್ಲೆ ಹೋರಾಟ ಮಾಡೋರ್ಗೆ ಕ್ಯಾಕರ್ಸ್ ಹುಗಿಬೇಕಂತ ಹೇಳಕತ್ತೀನಿ.
ನೀವು ಸಮರ್ಥವಾಗಿ ಅದನ್ನ.
ಯಾವ ಮಕ ಇಟ್ಕೊಂಡ್ ಬರ್ತಾರ ಹೋರಾಟಕ್ಕ? ಯಾವ ಮಕ ಇಟ್ಕೊಂಡ್ ಬರ್ತಾರೆ ಹೋರಾಟಕ್ಕೆ ಇವರು? ಬಿಜೆಪಿ ನಾಲ್ಕು ಗುಂಪು ಮಾಡ್ಕೊಂಡ್ರಲ್ಲ, ಮ್ಯಾನಿಫೆಸ್ಟೋದಾಗ ಪ್ರಿಂಟ್ ಮಾಡಕ್ ಕೇಳಿದ್ವಿ ನಾವು. ಪಾಣಿಯಲ್ಲಿ ಒಕ್ತದ ಅದಕ್ಕೆ ಹೊಂಟಾರಲ್ಲಿ ಇವ್ರು ಯಾರು ಬಿಜೆಪಿ ಅವರು, ಇವರಿಗೆ ಮೊದಲು ಕ್ಯಾಕರ್ಸ್ ಹುಗಿಬೇಕು ಇವರಿಗೆ ಫಸ್ಟು. ಇವ್ರ ಬಜೆಟ್ನ ಏನ್ ಘೋಷಣೆ ಮಾಡ್ರಿ, ಇವ್ರ ಬಜೆಟ್ ತೆಗಿಲಿ, ಬಿಜೆಪಿ ಬಜೆಟ್ ತೆಗಸ್ರಿ ಇವ್ರದ್ದು ಬಜೆಟ್ ಬುಕ್.
ಜಮೀರ್ ಅಹಮದ್ ಹೇಳಿಕೆಗೆ ಕಾಂಗ್ರೆಸ್ನಲ್ಲೇ ಖಂಡನೆ ವ್ಯಕ್ತವಾಗ್ತಾ ಇದೆ. ಅವ್ರ ಪಕ್ಷದ ನಾಯಕರೇ ವಿರೋಧವನ್ನ ಮಾಡ್ತಾ ಇದ್ದಾರೆ ನೋಡಿ. ಇದು ಹೇಳಿಕೆ ಯಾವ ರೀತಿ ಪ್ಲಸ್ ಮತ್ತು ಮೈನಸ್ ಆಗಿದೆ ಅಂತೇಳಿ ಯೋಗೇಶ್ವರ್ ಒಂದು ಕಡೆ ಮಾತಾಡಿದ್ದಾರೆ, ಜೊತೆಗೆ ಕೆಲವೊಬ್ರು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಕೆಲವೊಬ್ರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಆ ಹೇಳಿಕೆಯಿಂದ ಚುನಾವಣೆ ಮೇಲೆ ಎಫೆಕ್ಟ್ ಆಗಿದೆ ಅಂತ ಕೆಲವೊಬ್ರು ಒಪ್ಕೊಂಡಿದ್ದಾರೆ ಆಲ್ರೆಡಿ. ಗುಂಡೂರಾವ್ ಹೇಳಿದ್ದಾರೆ, ಕುಮಾರಸ್ವಾಮಿ ಬಗ್ಗೆ ಜಮೀರ್ ಹೇಳಿಕೆ ಕೊಟ್ಟಿದ್ದು ಸರಿಯಲ್ಲ. ಮಂಗಳೂರಿನಲ್ಲಿ ಈ ರೀತಿಯಾಗಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ. ಅವರು ಕೆಲವೊಮ್ಮೆ ಆಡು ಭಾಷೆಯಲ್ಲಿ ಮಾತನಾಡ್ತಾರೆ, ಆದರೆ ಸಾರ್ವಜನಿಕವಾಗಿ ಆ ರೀತಿ ಮಾತನಾಡಬಾರದು. ತಮ್ಮ ಹೇಳಿಕೆಗೆ ಜಮೀರ್ ಅವರು ಈಗಾಗಲೇ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಆದರೂ ವೈಯಕ್ತಿಕವಾಗಿ ಯಾರ ಬಗ್ಗೆಯೂ ಕೂಡ ಮಾತನಾಡಲಿಕ್ಕೆ ಹೋಗಬಾರದು. ಕೆಲವೊಬ್ಬರು ಸಲಹೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಚುನಾವಣೆ ಮೇಲೆ ಪರಿಣಾಮ ಬೀರಲ್ಲ ಅಂತ ಈಗ ಅವರು ಹೇಳಿದ್ದಾರೆ.
ಸರಿಯಲ್ಲ ಅದು. ಯಾಕೆಂದರೆ ಅವರು ಒಂದೊಂದ್ಸಲ ಅವ್ರ ಆಡ ಭಾಷೆಗಳಲ್ಲಿ ಒಂದೊಂದ್ಸಲ ಮಾತಾಡ್ತಾರೆ, ಆ ಥರ ಮಾತಾಡಬಾರ್ದು. ಓಕೆ, ಚುನಾವಣೆ ಮೇಲೆ ಏನು ಪರಿಣಾಮ ಬೀರ್ತದೆ ನನಗೆ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ನಾನು ಅಲ್ಲೇ ಚನ್ನಪಟ್ಟಣದಲ್ಲೇ ಇದ್ದೆ, ಖಂಡಿತವಾಗಿ ನಾವು ಗೆಲ್ತೀವಿ. ಚುನಾವಣೆ ಮೇಲೆ ಅದೇನಂತ ಪರಿಣಾಮ, ಯಾಕಂದರೆ ಜಮೀರ್ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ಮತ್ತು ಅವರು ಅದು ವಿಷಾದ ವ್ಯಕ್ತಪಡಿಸಿದ್ರು, ನಾನು ಆ ಥರ ಹೇಳ್ಬಾರ್ದಾಗಿತ್ತಂತ. ಸೊ ಅದೇ ಒಂದು ದೊಡ್ಡ ವಿಚಾರ ಏನಲ್ಲ, ಆದರೆ ಸಾರ್ವಜನಿಕ ಒಂದು ವಲಯದಲ್ಲಿ ನಾವು ಏನು ಹೇಳ್ತೀವಿ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು. ಅವ್ರದ್ದು ಗೊತ್ತಲ್ಲ ಸ್ವಲ್ಪ ನನಗೆ, ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ, ಜಮೀರ್ ಏನು ಹೇಳಿದ್ರು ನನಗೆ ಗೊತ್ತಿಲ್ಲ. ಆದರೆ ಅದು ನಾವು ಯಾರ ಬಗ್ಗೆನೂ ಮಾತಾಡಬೇಕಾದ ಸಂದರ್ಭದಲ್ಲಿ ನಾವು ವೈಯಕ್ತಿಕವಾದಂಥ ರೀತಿಯಲ್ಲಿ ಮಾತಾಡಬಾರ್ದು ಅಥವಾ ಒಂದು ರೀತಿ ನಿಂದಿಸುವಂಥ ರೀತಿಯಲ್ಲಿ ಮಾತಾಡಬಾರ್ದು. ಅದ್ರ ಬಗ್ಗೆ ಸ್ವಲ್ಪ ನಾವು ಎಚ್ಚರಿಕೆಯಿಂದ ಇರಬೇಕು. ತೀರಾ ನಾನು ಅದು ಅವರು ಅದರಿಂದ ಚುನಾವಣೆ ಮೇಲೆ ಏನು ಪರಿಣಾಮ ಬೀರುತ್ತೋ ಅದ್ರ ಬಗ್ಗೆ ನಾನು ಅಲ್ಲಿ ಗೊತ್ತಿರುವಾಗ ಅಂಥ ಪರಿಣಾಮ ಏನು ಬೀರೋದಿಲ್ಲ. ಹೇಳ್ತೇನೆ ಸರಿಯಲ್ಲ ಅದು, ಯಾಕೆಂದರೆ ಅವರು.